ಹಲೋ ಫ್ರೆಂಡ್ಸ್, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇಂದು ಪರಿಚಯ ಮಾಡಿಕೊಳ್ಳುತ್ತಿರುವಂತಹ ಹುಡುಗಿ 27 ವರ್ಷದವರು. ಇವರ ಹೆಸರು ಸೌಮ್ಯ ಅಂತ. ಇವರ ಹೆಸರನ್ನು ಬದಲಾಯಿಸಲಾಗಿದೆ ಎಂದು ಕೂಡ ಹೇಳಲಾಗ್ತಿದೆ. ಇವರು ಮೈಸೂರು ಜಿಲ್ಲೆಯವರು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. BCom ಅನ್ನು ಕಂಪ್ಲೀಟ್ ಮಾಡಿ ಈಗ ಪ್ರೈವೇಟ್ ಬ್ಯಾಂಕ್ನಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಇವರು ಕಾಲ್ಮ್ ನೇಚರ್, ಸ್ಮೈಲ್ ಫೇಸ್ ಹಾಗೂ ಸಿಂಪಲ್ ಲೈಫ್ ಸ್ಟೈಲ್ ಇರುವಂತಹ ಹುಡುಗಿ ಎಂದು ಕೂಡ ಹೇಳಲಾಗ್ತಿದೆ. ಸ್ನೇಹಿತರು ಹೇಳ್ತಾರೆ, ಸೌಮ್ಯ ಇದ್ದರೆ ಮನೆಗೆ ಸಂತೋಷದ ವಾತಾವರಣ ಬರುತ್ತದೆ ಎಂದು ಕೂಡ ಸ್ನೇಹಿತರವರು ಇವರ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸೌಮ್ಯ ಅವರಿಗೆ ಬೇಕಾಗಿರುವಂತಹ ಗಂಡು ಎಂದರೆ ಒಳ್ಳೆಯ ಮನಸ್ಸಿನವರು, ಅರ್ಥ ಮಾಡಿಕೊಳ್ಳುವವರು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಣ ಅಥವಾ ಲಕ್ಸರಿ ಅವಶ್ಯಕತೆ ಇಲ್ಲವಂತೆ, ಆದರೆ ಪ್ರೀತಿ, ಗೌರವ, ಸಪೋರ್ಟ್ ಕೊಡಬಲ್ಲ ಒಬ್ಬ ಗಂಡು ಬೇಕು ಎಂದು ಕೂಡ ಸೌಮ್ಯರವರು ಕೇಳಿಕೊಂಡಿದ್ದಾರೆ. ಹಾಗೆ ಸೌಮ್ಯರವರು ಹೇಳ್ತಾರೆ, ನಾನು ನನ್ನ ಜೀವನವನ್ನು ಸಂಗಾತಿಯಿಂದ ಕೇವಲ ನಿಜವಾದ ಪ್ರೀತಿ ಮತ್ತು ನಂಬಿಕೆ ಮಾತ್ರ ಬಯಸುತ್ತೇನೆ ಎಂದು ಕೂಡ ಸೌಮ್ಯರವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಸೌಮ್ಯರವರು ಹೇಳಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಸೌಮ್ಯರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ ಅವರ ಮನೆ ತುಂಬ ಮಿಡಲ್ ಕ್ಲಾಸ್ ಸಿಂಪಲ್ ಆಗಿದೆ. ತಂದೆ ಸರ್ಕಾರಿ ನೌಕರಿ ಮಾಡ್ತಿದ್ದಾರೆ, ತಾಯಿ ಗೃಹಿಣಿ. ಅವಳಿಗೊಂದು ತಮ್ಮ ಕೂಡ ಇದ್ದಾರೆ, ಆತನು ಕಾಲೇಜ್ ಓದುತ್ತಿದ್ದಾನೆ. ಮನೆ ತುಂಬ ಸಪೋರ್ಟಿವ್ ಫ್ಯಾಮಿಲಿ. ಆದರೆ ತಮ್ಮ ಮಕ್ಕಳ ಸೆಟಲ್ ಆಗೋದು ನೋಡೋಕ್ಕೆ ತಾಯಿ ತಂದೆ ತೀವ್ರ ನಿರೀಕ್ಷೆಯಲ್ಲಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಈಗ ಅವರಿಗೆ ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ ಅವಳಿಗೆ ಬಾಳಿನಲ್ಲಿ ಹಲವು ಕಷ್ಟಗಳು ಎದುರಿಸಬೇಕಾಯಿತು. ಓದು ಮಾಡುವಾಗಲೇ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತು. ಕೆಲವೊಮ್ಮೆ ತನ್ನ ಕನಸುಗಳನ್ನು ಬಿಟ್ಟು ಕುಟುಂಬದ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾಳೆ. ಮದುವೆಯ ಮಾತುಗಳು ಬಂದು ಹೋಗಿದ್ದರೂ ಕೂಡ ಸೆಟಲ್ಮೆಂಟ್ ಆಗಿರಲಿಲ್ಲ. ಆದರೆ ಆ ನೋವು, ಸೊಸೈಟಿಯ ಮಾತು ಎಲ್ಲವನ್ನ ಸಹಿಸಿಕೊಂಡು ಅವಳು ಇಂದು ತನ್ನನ್ನು ತಾನು ಸ್ಟ್ರಾಂಗ್ ಆಗಿ ನಿರ್ಮಿಸಿಕೊಂಡಿದ್ದಾಳೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಅವರಿಗೆ ಮದುವೆ ಅಂದರೆ ಕೇವಲ ಒಟ್ಟಿಗೆ ಬಾಳೋದು ಅಲ್ಲ, ಅದು ಒಂದು ಜರ್ನಿ ಅಥವಾ ಅಂಡರ್ಸ್ಟ್ಯಾಂಡಿಂಗ್, ಪ್ರೀತಿ ಮತ್ತು ನಂಬಿಕೆ, ಗೌರವ ಇವೆರಡೇ ಫೌಂಡೇಶನ್ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಗಂಡ ನನ್ನನ್ನು ನಿಜವಾಗಿಯೂ ಪ್ರೀತಿಸಿದರೆ ನಾನು ಅವನ ಜೊತೆಗೆ ಎಲ್ಲ ಹೋರಾಟಗಳನ್ನು ಮಾಡಲು ಸಿದ್ಧವಾಗಿದ್ದೇನೆ ಎಂದು ಕೂಡ ಹೇಳಿದ್ದಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಸೌಮ್ಯ ಅವರ ಬದುಕಿನ ಕತೆ ಸುಲಭವಾಗಿ ಇರಲಿಲ್ಲ. ಆದರೆ ಅವರು ಇನ್ನೂ ಕನಸನ್ನು ಕಂಡಿದ್ದಾರೆ. ನಿಜವಾದ ಪ್ರೀತಿಯ ಗಂಡನು ಹುಡುಕಲು ಇವರು ಸಿದ್ಧರಾಗಿದ್ದಾರೆ. ಯಾರಿಗಾದರೂ ಅವಳ ಜೊತೆ ನಿಜವಾದ ಜೀವನವನ್ನು ಕಟ್ಟಿಕೊಳ್ಳುವ ಆಸೆ ಇದ್ದರೆ ಬನ್ನಿ, ಸಂಪರ್ಕಿಸಿ. ಫ್ರೆಂಡ್ಸ್, ಹಾಗೆ ಯಾರಿಗಾದರೂ ಸೌಮ್ಯರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಧನ್ಯವಾದಗಳು.